Hi everyone, welcome back to our channel. ಇವತ್ತು ನಾವು ಏನಕ್ಕೆ ಅಡುಗೆ ಮನೆಯಲ್ಲಿ ವಿಡಿಯೋ ಮಾಡ್ತಾ ಇದೀವಿ ಅಂತ ಅಂದ್ರೆ, ಏನ್ ಮಾಡ್ತಿದ್ಯಾ ಕಂದ?
ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ಏನ್ ಮಾಡ್ತಿದ್ದೀನಿ ಅಂದ್ರೆ, ಒಂಥರ ನಮ್ಮಳು ನಿನ್ನೆಯಿಂದನೂ ಫ್ರೈಡ್ ರೈಸ್ ಫ್ರೈಡ್ ರೈಸ್ ಮಾಡು ಅಂತಿದ್ಲು. ಯಾಕಂದ್ರೆ
ಒಬ್ರು ಕಮೆಂಟ್ ಹಾಕಿದ್ರು ಫ್ರೈಡ್ ರೈಸ್ ಮಾಡಿ ಅಂತ. ಸೊ ಅದಕ್ಕೆ ಫ್ರೈಡ್ ರೈಸ್ ಮಾಡು ಅಂದೆ.
ಫ್ರೈಡ್ ರೈಸ್ ನಾನು ಏನಕ್ಕೆ ಮಾಡಲ್ಲ ಅಂದ್ರೆ, ಫ್ರೈಡ್ ರೈಸ್ ಎಲ್ಲ ಆಫ್ ಅರ್ಧ ಬರ್ಧ ಬಂದಿರ್ತವೆ ತರಕಾರಿ, ಅದನ್ನೆಲ್ಲ ತಿನ್ನೋದೇನು.
ಚೆನ್ನಾಗಿರುತ್ತೆ. ಆದ್ರೂ
ನಮ್ಮಮ್ಮ ಹಳ್ಳಿಯಲ್ಲಿ ನಮ್ ಹೊಲಕ್ಕೆ ಕೆಲ್ಸಕ್ಕೆ ಬರೋರಲ್ಲ, ಅವ್ರಿಗೆಲ್ಲ ಮಾಡೋರು ಅಕ್ಕಿ ಉಸ್ಲಿ ಅಂತ ಅದ್ರ ಹೆಸರು. ಅದು ನಾನು ಇವತ್ತು ಮಾಡಿ ತೋರಿಸ್ತೀನಿ. ಫ್ರೈಡ್ ರೈಸ್ಗಿನ್ನ ಚೆನ್ನಾಗಿರುತ್ತೆ, ಲಂಚ್ ಬಾಕ್ಸ್ಗೂ ಮತ್ತೆ ಬೆಳಿಗ್ಗೆ ತಿನ್ನೋದಕ್ಕೂ ಮತ್ತೆ ನೈಟ್ಗೂ ಉಳಿಯುತ್ತೆ, ಅದೇನು ಕೆಡೋದಿಲ್ಲ. ಅಕ್ಕಿ ಉಸ್ಲಿ ಅಂತ ನಮ್ಮ ಹಳ್ಳಿ ಕಡೆ. ನಿಮ್ ಕಡೆ ಏನಂತಾರ ಅದನ್ನ ಕಾಮೆಂಟ್ ಮಾಡಿ.
ದೇಸಿ ಫ್ರೈಡ್ ರೈಸ್. ದೇಸಿ ಫ್ರೈಡ್ ರೈಸ್.
ನಿಮ್ ಕಡೆ ಅದೇನಂತಾರ ನೀವು ಕಾಮೆಂಟ್ ಮಾಡಿ. ನಮ್ಮಮ್ಮ 10 ಜನ 15 ಜನ ಕೂಲರ್ ಇದ್ರು ಬೆಳಿಗ್ಗೆ ಟಿಫನ್ ಅದನ್ನ ಮಾಡ್ಕೊಂಡು ಹೊರಟೋಗ್ಬಿಡೋದು, ಸುಲಭನಾಗ ಆಗೋಗ್ಬಿಡೋದು ಅದು.
ಹೌದಾ? ಅದೇ ಒಂಥರ ದೇಸಿ ಫ್ರೈಡ್ ರೈಸ್ ಅಂತಾನೆ ಹೇಳ್ಬೋದು.
ಸ್ಟೋರ್ ಅಕ್ಕಿಯಲ್ಲಿ ಇನ್ನೂ ಚೆನ್ನಾಗುತ್ತೆ, ಆದ್ರೂ ಬೇಡ, ಸ್ಟೋರ್ ಅಕ್ಕಿ ನನ್ನ ಹತ್ರ ಇಲ್ಲ ಇವಾಗ. ಅದರಿಂದ ಮಸೂರಿ ಅಕ್ಕಿಯಲ್ಲೇ ಮಾಡ್ತಾ ಇದ್ದೀನಿ.
ಸ್ಟೋರ್ ಅಕ್ಕಿ ಅಥವಾ ಇದು ದಪ್ಪ ರೈಸ್ ಇರುತ್ತಲ್ಲ, ಹಂಸ.
ಅದ್ರಲ್ಲೂ ಚೆನ್ನಾಗಿ.
ಹಂಸದ್ರಾಗೂ ಮಾಡ್ಬೋದು.
ಯಾಕಂದ್ರೆ ನಮ್ ಕಡೆ ಅಕ್ಕಿ ಉಸ್ಲಿ ಅಂತೀವಲ್ಲ, ಅದಕ್ಕೆ ಬೇಕಾಗಂತ ಪದಾರ್ಥಗಳು ಏನೇನು ಅಂತ. ನಾನು 1.5 ಲೋಟ ಅಕ್ಕಿ ತಗೊಂಡಿದ್ದೀನಿ, ಸರಿನಾ? ನೆಕ್ಸ್ಟ್ 2 ಟೊಮೊಟೊ.
ಇರು, ಇನ್ನೊಂಚೂರು ಹಿಂದಕ್ಕೆ ಹೋಗು. ಇರು ಇರು. ಹಾ, ಹೀಗೆ ಹೇಳು.
ನೆಕ್ಸ್ಟ್ 2 ಟೊಮೊಟೊ, 2 ಈರುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಕಂದ ಬಟಾಣಿ.
ಹ್ಮ್ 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 ಇದು ಅಂಗಡಿಯಲ್ಲಿ ತಂದಿರೋದು.
ಅಂಗಡಿಯಲ್ಲಿ ತಂದಿರೋ ಬಟಾಣಿನೇ. ಇದು ಆಪ್ಷನ್, ಹಳ್ಳಿ ಕಡೆ ಇರ್ತವೆ, ಇದು ಇರಲ್ಲ.
10 ರೂಪಾಯಿ.
ಇರ್ಲಿಲ್ಲ ಅಂದ್ರೆ ಕಳೆ ಬೀಜ ಹಾಕಿಬಿಡಿ.
ಕಡಲೆ ಬೀಜ.
ಸರಿನಾ?
ಹಾಕಿಲ್ಲ ಅಂದ್ರೂ ಚೆನ್ನಾಗೇ ಇರುತ್ತೆ.
ಹಾಕಿಲ್ಲ ಅಂದ್ರೆ ಚೆನ್ನಾಗಿರುತ್ತೆ, ಹಾಕ್ಲೇಬೇಕು.
ಹಾಕ್ಲೇಬೇಕು.
ರುಚಿ ಬೇಕು ಅಂದ್ರೆ ಹಾಕ್ಲೇಬೇಕು.
ನಾನೇನ್ ಹಾಕಲ್ಲ, ನಾನೇನ್ ಹಾಕಲ್ಲ.
ನೀನೆಲ್ಲ ಮಾಡೋದು ಅರ್ಧ ಬಿಡ್ತಾನೆ.
ಏನಿಲ್ಲ, ಹಂಗೆ ಚೆನ್ನಾಗಿರುತ್ತೆ.
ನೆಕ್ಸ್ಟ್ ಕರಿಬೇವಿನ ಸೊಪ್ಪು, ಒಗ್ಗರಣೆಗೆ ಬೇಕಾಗೋದು ಸಾಸಿವೆ, ಜೀರಿಗೆ, ಕಡಲೆಬೇಳೆ.
ಹ್ಮ್ ಹ್ಮ್
ತಿರ್ಗಾ ಅಕ್ಕಿ ಉಸ್ಲಿಗೆ ಮೈನ್ ಬೇಕಾಗಿರೋದು ತರಕಾರಿ.
ತರಕಾರಿ. ಏನೇನ್ ತರಕಾರಿ ಐತೆ ಅದ್ರಲ್ಲಿ?
ಬದನೆಕಾಯಿ, ಓಕೆನಾ?
ಕ್ಯಾರೆಟು, ಬೀನ್ಸು.
ಹುಳ್ಳಿಕಾಯಿ, ಹುರುಳಿಕಾಯಿ ಅಂತೀವಿ. ಆಮೇಲೆ ಕ್ಯಾರೆಟ್
ಕ್ಯಾರೆಟು, ಆಮೇಲೆ ಆಲೂಗೆಡ್ಡೆ ಐತೆ, ನಾನೇ ಹಚ್ಚಿಕ್ಕಿರೋದ್ರಲ್ಲಿ.
ಅಷ್ಟೇ. ನನ್ಗೆ ಆಲೂಗಡ್ಡೆ ನಾವು ಹಾಕಲ್ಲ, ಆಪ್ಷನ್ ಯಾವಾಗಲೂ ಆಲೂಗಡ್ಡೆ ಒಂದು ಹಾಕ್ತಾಳೆ.
ಏನಿಲ್ಲ, ಎಲ್ಲಾರು ಹಾಕ್ತಾರೆ. ನೀವು ಅಮ್ಮನ್ ಕೇಳ್ಬೇಕಾ ಹಾಕಲ್ಲ ಅಂತ.
ಸರಿ, ಆಲೂಗಡ್ಡೆ.
ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು, ಎರಡು ಬದನೆಕಾಯಿ ಅದ್ರಲ್ಲಿ. ಈಗ ಫಸ್ಟ್ ಏನ್ ಮಾಡ್ತಿದ್ಯಾ?
ಅಂದ ಫಸ್ಟ್ ಅಕ್ಕಿನ ಹುರ್ಕೋಬೇಕು, ಸರಿನಾ?
ಅಕ್ಕಿ ಹುರ್ಕೊಳೋದು ಸ್ವಲ್ಪ ಈ ತರ ಬಾಣ್ಲಿಲೇ ಹುರ್ಕೋಬೇಕು.
ಹ್ಮ್ ಹ್ಮ್ ಯಾರು ಬೇಜಾರ್ ಮಾಡ್ಕೋಬೇಡ್ರಿ, ನಮ್ ತರ ಹಳ್ಳಿ ತರಾನೇ ಮಾತಾಡೋದು. ನಮ್ ಕಡೆ ಹೆಂಗ್ ಮಾತಾಡ್ತಾರೆ ಆ ರೀತಿ ಮಾತಾಡ್ತಿರ್ತೀನಿ. ಹುರ್ಕೋಬೇಕು.
ಬೇಜಾರ್ ಏನಕ್ ಮಾಡ್ಕೊಂತಾರೆ? ಹುರ್ಕೋಬೇಕು, ಫ್ರೈ ಮಾಡ್ಬೇಕು ಅನ್ನಲ್ಲ ಅಂತನಾ?
ಅದೆಲ್ಲ ಅನ್ನಲ್ಲ ನಾನು. ಯಾವ ರೀತಿ ಮನೇಲಿ ಯಾವ ರೀತಿ ಮಾತಾಡ್ತೀನಿ ಅಷ್ಟೇ ನಾನು ಮಾತಾಡೋದು ಇಲ್ಲಿ.
ಹಾ, ಮಾತಾಡ, ಅದ್ರಲ್ಲಿ ಬೇಜಾರ್ ಏನಿಲ್ಲ, ಯಾಕೆ ಬೇಜಾರ್ ಮಾಡ್ಕೊಂತಾರೆ? ಮತ್ತೆ ಇನ್ನೊಂದೇನು ಅಂದ್ರೆ, ಸ್ಟೀಲ್ ಬಾಂಡಿಯಲ್ಲೆಲ್ಲ ಹುರಿದ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ.
ಟಿಪ್ಸ್ ಬೇಕಾದ್ರೆ ನಮ್ಮ ಕೇಳಿ, ಎಲ್ಲ ಟಿಪ್ಸ್ ಹೇಳ್ತಿರ್ತಾಳೆ.
ಏನ್
ಹೇಳ್ತಿರ್ಕಂದ್ ಏನೇನ್ ಬೇಕು ಟಿಪ್ಸ್.
ನಮ್ಮ ಮನೆಯವರು ನಾನ್ ಮಾಡ್ತಿರೋದ ನೀನ್ ಮಾಡ್ತಿರೋದ ಅಂತ.
ಮಧ್ಯ ಬಾಯ ಆಗ್ತಾಳೆ.
ಇದು ಸ್ವಲ್ಪ ಕಲರ್ ಒಂಚೂರ್ ಚೇಂಜ್ ಆಗುತ್ತೆ ಅಕ್ಕಿ, ಚೂರ್ ಅಷ್ಟೇ.
ಲೈಟಾಗಿ ಸ್ವಲ್ಪ ಬ್ರೌನ್ ಶೇಡ್ ಆಗೋವರೆಗೂ ಹುರಿಬೇಕಷ್ಟೇ.
ಈಗ ಆಗಿದೆ ಅನ್ಸುತ್ತಲ್ಲ?
ಇಲ್ಲ, ಇನ್ನೊಂದು 2-1 ಮಿನಿಟ್ಸ್.
ಹಾ, ಚೂರ್ ಕಲರ್ ಚೇಂಜ್ ಆಗ್ಬೇಕಷ್ಟೇ, ಇಲ್ಲ ಸೀದಂಗ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಹಾ, ಈ ತರ ಆಗಿರ್ಬೇಕು.
ಕನ್ನ.
ಹಾ, ಕರೆಕ್ಟ್. ಈಗ ಏ ಕರೆಕ್ಟ್ ಆಗಿಡು, ಕರೆಕ್ಟ್ ಆಗಿಡು. ಹಾ, ಈಗ ಕುಕ್ಕರ್ ಇಡು.
ನೆಕ್ಸ್ಟ್ ಕುಕ್ಕರ್.
ಇದನ್ನ ಸೈಡ್ಗೆ ಇಟ್ಬಿಡು, ಸುಮ್ಮನೆ ಇದು ಡಿಸ್ಟರ್ಬೆನ್ಸ್ ಆಗುತ್ತೆ ನಿಮ್ಗೆ.
ಆಯ್ತು,
ಇದನ್ನ
ಸೀದೋಗಲ್ಲ ತಾನೆ? ಸೀದ್ಬಿಟ್ಟು ನನ್ನ ಹೆಸರು ಹೇಳ್ಬಿಡೋದು ಆಮೇಲೆ ಮನೆಯವ್ರು ಮಾಡೋ ಸೀದೋಯ್ತು ಅಂತ.
ಎಲ್ಲ ಸೀದಾಗಲ್ಲ, ನಾನು ಎಲ್ಲ ಸೀದಾಗಲ್ಲ ಇಲ್ವಾ, ನಾನು ಮಾಡು ಹೇಳ್ಕೊಡ್ತೀನಿ.
ಹಾ,
ನಮ್ಮ ಮನೆ ಸ್ಟೀಲ್ ಕುಕ್ಕರ್ ಮಾಡಕ್ ಬರಲ್ಲ,
ದೊಡ್ಡದ್ರಾಗೆ ಮಾಡ್ಬಿಡ್ತೀನಿ ನೀನು. ಮಾಡಕ್ ಬರಲ್ಲ, ಅದು ಕುಕ್ಕರೇ ಸರಿ ಇಲ್ಲ.
ಸುಮ್ಮನೆ ಇರು. ಸ್ಟೀಲ್ ಕುಕ್ಕರ್ ಹಾಕಿ.
ನಾನು ನಿಜ ನಾನು ಎಷ್ಟು ಟಿಫನ್ ಮಾಡಿ ನನಗೆ ಗೊತ್ತಿದೆ.
ಓಕೆ, ಏನಾಗ್ತಿದ್ಯಾ?
50 ml oil,
oil ಆಗ್ತಿದ್ಯಾ?
50 ml, ಓಕೆನಾ? ಯಾಕಂದ್ರೆ ಸ್ವಲ್ಪ ತುಪ್ಪ ಇದೆ, ತುಪ್ಪ ಹಾಕೋಣ. ತುಪ್ಪ ಆಪ್ಷನಲ್ ಇದ್ರೆ ಎಲ್ಲರ ಮನೇಲಿ ಇರಲ್ಲ, ಇರುತ್ತೆ, ಅದೆಲ್ಲ ಆಪ್ಷನಲ್ ಅಷ್ಟೇ. 50 ml ತುಪ್ಪ, ನಂದಿನಿ ತುಪ್ಪ.
ಹಾಕಿದ್ರೆ ಹಾಕ್ಬೋದು, ಬಿಟ್ರೆ ಬಿಡ್ಬೋದು.
ಯಾವ ನಂದಿನಿಯಾರು ಊರಾಗಿರೋ ಅಷ್ಟು ಟೇಸ್ಟ್ ಯಾವುದು ಬರಲ್ಲ. ಊರಾಗ ಮಾಡ್ತಾರಲ್ಲ ತುಪ್ಪ,
ಓ, ಏನ್ ಹಂಗ್ ಹೋಯ್ತಾ ಇದೀಯಾ?
ಎಮ್ಮೆದು
ಆಪ್ಷನ್ ಅಲ್ಲಿ ಅಂದ್ಬಿಟ್ಟು ತುಪ್ಪನೇ ಹೋಯ್ತಾವ್ರೆ.
ಇದೆಯಲ್ಲ, ಇನ್ ಹೆಂಗ್ ಕಡೆ ಆಗ್ಬೇಕು, ಹೋಯ್ತಾ ಇದೀನಿ. ಹಾ,
ಏನೋ ಸರಿ ಸರಿ ಮಾಡ್ರಿ. ನೆಕ್ಸ್ಟ್ ಎಣ್ಣೆ ಕಾದ್ಮೇಲೆ
ಎಣ್ಣೆ ಕಾದ್ಮೇಲೆ ನೆಕ್ಸ್ಟ್ ನೋಡಿ.
ನೋಡ್ಬೇಕಾ? ಹಾ, ಓಕೆ. ಏನೋ ಮಿಸ್ ಮಾಡೋರಂತ ನಮ್ಮ ಮನೆಯವರು ಇವಾಗ ಹೇಳ್ತಾರೆ.
ಏನು ಮಿಸ್ ಮಾಡಿಲ್ಲ. ಒಂದು ತೆಂಗಿನಕಾಯಿ ತುರಿ ಅಂದ್ರೆ ತುರಿಲಿಲ್ಲ, ಅದು ಲಾಸ್ಟ್ಗೆ ಹಾಕೋದು ಬಿಡೋದು.
ತೆಂಗಿನಕಾಯಿ ಮತ್ತೆ ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕ್ಬೇಕು.
ಮತ್ತೆ ಕೊತ್ತಂಬರಿ ಸೊಪ್ಪು ಲಾಸ್ಟ್ಗೆ ಹಾಕೋದು.
ಅದು ಹಾಕೋದ್ ತೋರಿಸ್ತೀವಿ.
ಹ್ಮ್ ಹ್ಮ್
ಸೊ ಅದನ್ನ ತುರ್ಕೊಳ್ಳಿಲ್ಲ, ಆಮೇಲೆ ತುರ್ಕೊಳ್ಳೋಣ ಅಂತ ಸುಮ್ಮನೆ ಅದು ಇದು ಕೂಗೋ ಅಷ್ಟ್ರಲ್ಲಿ, ಕುಕ್ಕರ್ ವಿಷಲ್ ಬರೋ ಅಷ್ಟ್ರಲ್ಲಿ ತುರ್ಕೋಬೋದು.
ನಮ್ ಕಡೆ ಕೊತ್ತಂಬರಿ ಸೊಪ್ಪು ಅಂತಾರೆ, ಕೆಲವು ಕಡೆ ಎಲ್ಲ ಸಾಂಬಾರ್ ಸೊಪ್ಪು ಅಂತಾರೆ.
ಓಹೋ, ಸಾಂಬಾರ್ ಸೊಪ್ಪು ಇಲ್ಲ ಅಂತಾರಪ್ಪ,
ಸಾಂಬಾರ್ ಸೊಪ್ಪು ಅಂತಾರೆ ಕೊತ್ತಂಬರಿ.
ಏನಪ್ಪ ನಾನು ಎಲ್ಲಂತಾರ ಕಂದ ಸಾಂಬಾರ್ ಸೊಪ್ಪು ಅಂತ?
ನಿಜ ಎಲ್ಲೋ ಕೇಳಿದೀನಿ ಕಂದ ಅಣ್ಣ, ಸಾಂಬಾರ್ ಸೊಪ್ಪು ಎಲ್ಲ ಹಾಕಿದ್ರಲ್ವೇ ಅಂತ.
ಯಾವ ಊರಲ್ಲಿ ಅಂತಾರೆ ಅಂತ ಕಮೆಂಟ್ ಮಾಡಿ, ನಿಮ್ಗೆ ಏನಾದ್ರು ಗೊತ್ತಿದ್ರೆ.
ನಮ್ ಕಡೆ ಎಲ್ಲ ಕೊತ್ತಂಬರಿನೇ ಅನ್ನೋದು.
ಯಾವ ಊರ್ ಕಡೆ ಅಂತಾರೆ ಅವರು ಕಮೆಂಟ್ ಮಾಡಿ. ಫಸ್ಟ್ ಇವಾಗ ಎಣ್ಣೆ ಕಾದೈತೆ, ಏನ್ ಹಾಕ್ದೆ?
ಸಾಸಿವೆ,
ಸಾಸಿವೆ ಹಾಕದೆ. ಓಕೆ, ಸಾಸಿವೆ ಸಿಡಿದ್ಮೇಲೆ
ಓಕೆನಾ? ಕಡಲೆಬೇಳೆ, ಜೀರಿಗೆ ಸೀದೋಗ್ತವೆ.
ಜೀರಿಗೆ ಆಮೇಲ. ಹಾ
ಉರಿ ಕಮ್ಮಿ ಮಾಡ್ಕೋಬೇಕು, ಅಂದ್ರೆಲ್ಲ ಸೀದೋಗ್ತವೆ.
ಹಾ, ಓಕೆ ಓಕೆ.
ಆಯ್ತಾ?
ಹಾ
ಆಮೇಲೆ ಜೀರಿಗೆ, ಜೀರಿಗೆ ಆದ್ಮೇಲೆ
ಹಾ, ಕಡಲೆಬೇಳೆ ಫ್ರೈ ಆಗೈತಾ ಸ್ವಲ್ಪ ಅದು?
ಈರುಳ್ಳಿ
ಈಗ ಈರುಳ್ಳಿ ಫುಲ್ ಫ್ರೈ ಆಗ್ಬೇಕಲ್ಲ?
ಫುಲ್ಲು ಫ್ರೈ ಆಗಬೇಕು. ಈರುಳ್ಳಿ ಆದ್ಮೇಲೆ ನೆಕ್ಸ್ಟು ಮೆಣಸಿನ್ಕಾಯಿ ಫಸ್ಟೇ ಹಾಕ್ಬೋದು. ಮೆಣಸಿನ್ಕಾಯಿ ಫಸ್ಟೇ ಹಾಕ್ಬಿಟ್ರೆ ಎಲ್ಲ ಸೀದಂಗೆ ಹೋಗ್ಬಿಡ್ತವೆ, ಹಸಿರು ಹಸಿರು ಇರಲ್ಲ. ಈರುಳ್ಳಿ ಹಾಕಿದ್ಮೇಲೆ ಮೆಣಸಿನ್ಕಾಯಿ ಹಾಕ್ಬೇಕು.
ಓಕೆ, ಮಾಡ್ತಾರಪ್ಪ ಒಬ್ಬೊಬ್ರು ಒಂದೊಂದ್ ಥರ.
ಲಾಸ್ಟ್ ಅಲ್ಲಿ ಟೇಸ್ಟ್ ಹೆಂಗಿರುತ್ತೋ ನೋಡ್ಬೇಕು. ಇದು ನನ್ನ ಮಗ ಇಲ್ಲ ಇವತ್ತು, ವಿರಾಟ್ ಸ್ಕೂಲ್ಗೆ ಹೋಗೋನೆ ವಿಡಿಯೋ ತೆಗಿಯಕ್ಕೆ ಇವತ್ತು, ಅದಕ್ಕೆ ನಾನೇ ತೆಗಿತಾ ಇದ್ದೀನಿ.
ಶುಂಠಿ ಕುಟ್ಕೋಬೇಕು.
ಹಾ, ಕುಟ್ಕೊ. ಕೆಳಗಡೆ ಬಟ್ಟೆ ಇಟ್ಕೊಂಡು ಕುಟ್ಕೊ.
ಇವಾಗ ಅಲ್ಲ, ಇದಿದೆಯಲ್ಲ.
ಅದೇ ಅದೇ ಸೌಂಡ್ ಜಾಸ್ತಿ ಬರುತ್ತೆ. ಬಟ್ಟೆ ಅಲ್ಲೈತ್ ನನ್ ಬಟ್ಟೆ.
ಇಲ್ಲ ಇಲ್ಲ, ಪರವಾಗಿಲ್ಲ, ಆಯ್ತು.
ನಾನು ಹೇಳಿದ್ದೇನು ಕೇಳಲ್ಲ ನಮ್ಮ ಮನೆಯವರು.
ಇದಿರೋದೇ.
ಅಯ್ಯ ಹೇಳತ್ತೆ.
ಹ್ಮ್.
ಹಾಕು.
ಶುಂಠಿ ಕುಟ್ಟಿ, ಶುಂಠಿ ಏನಕ್ಕಂದ್ರೆ ಹಾಕೋದು ಟೇಸ್ಟು ಪ್ಲಸ್ ಗ್ಯಾಸ್ಟ್ರಿಕ್ ಆಗಲ್ಲ.
ಗ್ಯಾಸ್ಟ್ರಿಕ್ ಆಗ್ಬಾರ್ದು ಅಂತ. ಅದು ಆಪ್ಷನಲ್ಲೇ, ಹಾಕ್ಬೋದು ಹಾಕ್ದೇನು ಇರ್ಬೋದು.
ಇಲ್ಲ, ಹಾಕಿ, ಪರವಾಗಿಲ್ಲ.
ಒಟ್ನಾಗ ನಾನು ಹೇಳಿದಕ್ಕೆ ಉಲ್ಟಾ ಹೇಳ್ಬೇಕು.
ಹ್ಮ್.
ದಿನ ನೀನ್ ಅಡ್ಗೆ ಮಾಡಂಗಿದ್ರೆ ನಾವು ದಿನ ಕಿತ್ತಾಡ್ತಿದ್ವೇನೋ. ಇದು ವಿಡಿಯೋ ಮಾಡ್ಬೇಕು ಅಂತಾನೆ ಹೇಳ್ಬಿಟ್ಟು ನಾನು ಬೆಳಗ್ಗೆ ಟಿಫನ್ ಮಾಡ್ಲಿಲ್ಲ. ಬೆಳಗ್ಗೆ ನಾನು ಮಾಡಿ ಇದು ಮಾಡಿದ್ರೆ ವೇಸ್ಟ್ ಆಗಲ್ವಾ? ನಾವಿರೋದೇ ನಾನು, ನನ್ ಮಗ, ನಮ್ಮನೆಯವ್ರು ಮೂರ್ ಜನ ತಿನ್ನಕ್ಕೆ.
ಇಷ್ಟು ಒಗ್ಗರಣೆ ಆಯ್ತಲ್ಲ ಕಂದ, ನೆಕ್ಸ್ಟ್ ಅದಾದ್ಮೇಲೆ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು, ಬಟಾಣಿ ಎಲ್ಲ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಕೊನೆಗೆ ಹಸ್ರುಗಿರ್ತಾವೆ, ಹಚ್ಚು ಸೀದಂಗ ಆಗಲ್ಲ ಅದು.
ಏನೇನ್ ಹಾಕ್ತಿದ್ಯಾ ನೀನ್? ಬಟಾಣಿ ಹಾಕ್ದಾ? ಹಾ ಹಾ
ನೋಡಿ ಇವಾಗ ಕರ್ಬೇವಿನ ಸೊಪ್ಪು ನೋಡಿ ಹೆಂಗ್ ಕಾಣಿಸ್ತೈತೆ.
Okay, done. ನೋಡಿ, ಯೂಟ್ಯೂಬ್ ಒಂದ್ ವಿಡಿಯೋ ಮಾಡ್ಬೇಕು ಅಂದ್ರೆ ಎಷ್ಟು ಟೆನ್ಷನ್ ಆಗುತ್ತೆ ಅಂದ್ರೆ ಅದ್ ಮಾಡೋರ್ಗ್ ಗೊತ್ತಿರುತ್ತೆ.
ಆಯ್ತಾ? ಇಷ್ಟೆಲ್ಲ ಆದ್ಮೇಲೆ ನೆಕ್ಸ್ಟ್ ವೆಜಿಟೇಬಲ್ಸ್, ತರಕಾರಿ. ನಮ್ಗೆಲ್ಲ ಕುಕ್ಕರ್ ಐತೆ, ರೆಡಿ ಐತೆ. ನಮ್ಮ ಅಮ್ಮ 10-15 ಜನ ಕಾಲೆ ಮನೆ ಕೆಲ್ಸಕ್ಕೆ ಬರೋರಲ್ಲ ಕಂದ,
ಹಂಗೆ ತಪ್ಲಾಗೆ.
ತಪ್ಲೆಗೆ ಮಾಡಕ್ ಬಿಡೋದು. 25-30 ಮುದ್ದೆನೂ ಮಾಡೋದು. ಈಗ ಕಾಲದಾಗ ಯಾರು ಮಾಡ್ತಾರೆ? ಎರಡು ಮುದ್ದೆ ಮಾಡೋದು ಕಾಲೆ ದೋಸೆ ಅಂತ ಹಿಡ್ಕಂತಾಳೆ ನಮ್ಮವ್ರು.
ಏನ್ ದೋಸೆ
ಮುದ್ದೆ ಮಾಡೋದಕ್ಕೆ ಮಾಡ್ಲಿ ತಕ್ಕಂತ ಚಿಕ್ಕ.
ಬಾಣ್ಲಿ, ತವಾ ತವಾ ಸ್ವಲ್ಪ ಅಗ್ಲ ಇರೋ ಪಾತ್ರೆ, ಸ್ವಲ್ಪ ಪ್ಯಾನ್ ತರ ತಗೊಂತೀನಿ. ತಿರ್ಗ್ಸೋವಾಗ ಕೈ ನೋಯ್ತೈತೆ ಅಷ್ಟೊಂದು ಮುದ್ದೆ ಅದು. ನಾನ್ ಮಾಡೋದೇ ಎರಡು ಮೂರು, ನಾನೊಂದು 5 ಮುದ್ದೆ ತನಕ ಮಾಡ್ತೀನಿ ಕಂಡು.
ಮೆತ್ತಗಾಗೋಗ್ತವೆ.
ಏನಿಲ್ಲ, 5 ಮುದ್ದೆ ತನಕ ಚೆನ್ನಾಗ್ ಮಾಡ್ತೀನಿ.
ನೀನು ಐದು ಮುದ್ದೆ ಸರಿಯಾಗಿ ಬೈ.
ಅದ್ರ ಮೇಲೆ ಅಂದ್ರೆ ಕಷ್ಟ. ತರಕಾರಿ ಎಲ್ಲ ಹಾಕ್ದ,
ಚೆನ್ನಾಗಿ ಸ್ವಲ್ಪ
ಏನೇನೆಲ್ಲ ಹಚ್ಚಿಟ್ಕೊಂಡಿದ್ವಿ ಅದೆಲ್ಲ ತರಕಾರಿ ಹಾಕಿದಾರೆ.
ನೋಡು, ಏನ್ ಕಲರ್ಫುಲ್ ಆಗಿ ಕಾಣಿಸ್ತೈತೆ. ಹಸಿರು, ಬಿಳಿ, ಕೇಸರಿ.
<laughs> ಬ್ಲಾಕ್ ಕಲರ್ ಹಂಗೆ ಇರ್ಬೇಕು. ಇದನ್ನ ಪ್ಲೈನು ಮಾಡ್ತಾರೆ, ಬಟ್ ಪ್ಲೈನ್ ಗಿಂತ ತರಕಾರಿ ಹಾಕಿದ್ರೆ ಚೆನ್ನಾಗಿರತ್ತೆ
ಎಂದಿದ್ರೆ ಇಂಡಿಯಾ, ಇಂಡಿಯಾ, ಭಾರತ.
ಅಲ್ಲ ಕಂದ. ಇದು ಏನ್ ಗೊತ್ತ, ತರಕಾರಿ ಏನು ಇಲ್ಲ ಅಂದ್ರೂ ಮಾಡ್ತಾರೆ.
ಪ್ಲೈನ್ ಮಾಡ್ತಾರೆ, ಅದೇನಂದ್ರೆ
ಅಂದ್ರೆ ಪ್ಲೈನ್ ಪ್ಲೈನ್ ಇರ್ತೈತೆ, ತರಕಾರಿ ಇದ್ದ ಈ ತರ. ನಾವು ಈ ನಡುವೆ ನಾವೆಲ್ಲ ತರಕಾರಿ ಹಾಕಿ ಮಾಡೋದು. ಸೊ ಊರಲ್ಲಿ ತರಕಾರಿ ಏನು ಇಲ್ಲ ಅಂದ್ರೆ ಪ್ಲೈನು ಮಾಡ್ತಾರೆ. ನಮ್ಮಮ್ಮ ಎಷ್ಟೊಂದ್ಸರಿ ಪ್ಲೈನು ಮಾಡ್ತಾರೆ.
ಚೆನ್ನಾಗಿರ್ತದೆ, ಏನ್ ತೊಂದ್ರೆ ಇಲ್ಲ. ಉಪ್ಪಿಟ್ಟಿದ್ದಂಗೆ ಇರುತ್ತಲ್ಲ ತರಕಾರಿ ಇಳಿದ್ರೆ.
ಅಕ್ಕಿ ಉಪ್ಪಿಟ್ಟು.
ಅಕ್ಕಿ ಉಪ್ಪಿಟ್ಟು ತರ. ನಮ್ಮಮ್ಮ ಎಷ್ಟೊಂದ್ಸರಿ ತರಕಾರಿ ಇಲ್ಲ ಅಂದ್ರು ಹಂಗೆ ಮಾಡಾಕ್ತಿತ್ತು. ಈರುಳ್ಳಿ ಮೆಣಸಿನ್ಕಾಯಿ ಅವಾಗ ಹಂಗೆ ಮಾಡಾಕ್ತಿತ್ತು. ಈಗ ಲಾಸ್ಟ್ ಅಲ್ಲಿ ಟೊಮೊಟೊ ಹಾಕ್ತಾವ್ರೆ.
ಎಲ್ಲ ಹಾಕ್ಬಿಟ್ಟು ಎಷ್ಟು? ಒಂದೂವರೆ.
1.5 ಗ್ಲಾಸು ಅಕ್ಕಿಗೆ
3 ಗ್ಲಾಸ್ ನೀರು.
3 ಗ್ಲಾಸ್ ನೀರು. ಅಲ್ಲ ಐತಲ್ಲ, ಆ ಬಟ್ಲಿಗೆ ಹಾಕಿ ತೊಳಿಕೊಂಡು.
ಇಲ್ಲ, ಅಕ್ಕಿ ಹುರಿದಾದ್ಮೇಲೆ ಒಂದ್ ಬಟ್ಲಿಗೆ ಹಾಕಬಿಟ್ಟು ತೊಳಿಬೇಕು. ಯಾಕಂದ್ರೆ ಮೆಡಿಸಿನ್ ಎಲ್ಲ ಹಾಕಿರ್ತಾರೆ, ಕೆಡ್ದಂಗಿರ್ಲಿ ಅಂತ.
ಇವಾಗ ಎಲ್ಲದಕ್ಕೂ ಇದು ಇದು ಹಾಕಿರ್ತಾರಲ್ಲ.
ಏನು
ಮೊದ್ಲಂದ್ರೆ ತೊಳಿತಿರ್ಲಿಲ್ಲ ಮೊದ್ಲು ಅವರೆಲ್ಲ ಬೆಳೆಯೋರ್ ಅಕ್ಕಿ.
ಇವಾಗೆಲ್ಲ ಮಾತ್ರೆ ಮಾತ್ರೆ ಪಾತ್ರೆ ಎಲ್ಲ ಹಾಕಿರ್ತಾರಲ್ಲ, ಹುಳ ಬೀಳ್ದಂಗಿರ್ಲಿ ಅಂತ.
ಅದಕ್ಕೋಸ್ಕರ ಇವಾಗ ನಾವೆಲ್ಲ ಅಂಗಡಿಯಲ್ಲಿ ತಗೊಳೋದ್ರಿಂದ ತೊಳೆಯೋದೇ ಬೆಸ್ಟ್. ಇವಾಗ ಅಕ್ಕಿನ ಹುರ್ದಿರೋ ಅಕ್ಕಿನ ತೊಳೆದ್ಬಿಟ್ಟು ಹಾಕೊಂತಾರೆ.
ಹಾಕಬೇಕು. ನೀರ್ ಆಮೇಲೆ ಹಾಕ್ಬೇಕು.
ಹೌದಾ? ಓಕೆ, ಹೆಂಗ್ ಹೇಳ್ತಾರ ಹಂಗ್ ಕೇಳ್ರಿ ಗಾಯ್ಸ್.
ನೀರ್
ನಮ್ಮ ಮನೆಯವ್ರು ಹೆಂಗ್ ಹೇಳಿದ್ರೆ ಹಂಗ್ ಕೇಳಿ. ಈಗ ಸಿಮ್ಮಲ್ಲಿ ಇಟ್ಕೋಬೇಕಲ್ವ ಕಂದ?
ಕಮ್ಮಿಯಲ್ಲಿ ಇಟ್ಕೊಂಡು ತಿರುಗಿಸಿ ನೀರು ಉಪ್ಪು ಎಲ್ಲ ಹಾಕ್ಬೇಕು. 3 glass water. 1 2
ಮೂರು ಗ್ಲಾಸ್ ಹಾಕ್ಬೇಕು. ಸ್ವಲ್ಪ ಶಾರ್ಟೇಜ್ ಇದೆ.
ಓಕೆನಾ?
3 ಗ್ಲಾಸ್ ಹಾಕಿ
ಹಾಕ್ಬಿಟ್ಟು ಚೆನ್ನಾಗಿ ತಿರುಗಬೇಕು.
ಈಗ ಸಾಲ್ಟಾ?
ಈಗ ಸಾಲ್ಟ್ ಹಾಕ್ಬಿಟ್ಟು ಮುಚ್ಚಿಬಿಟ್ರೆ ನೆಕ್ಸ್ಟ್ 1.5 ಸ್ಪೂನ್ ಉಪ್ಪು.
ರುಚಿಗೆ ತಕ್ಕಷ್ಟು.
ಒಂದೂವರೆ ಲೋಟಕ್ಕೆ 1.5 ಸ್ಪೂನ್. ಇದು
ಉಪ್ಪೆಲ್ಲ ಹಂಗೆಲ್ಲ ಅಳತೆ ಹೇಳಕ್ಕಾಗಲ್ಲ, ಅವ್ರಿಗೆ ಗೊತ್ತಿರುತ್ತೆ.
ರುಚಿಗೆ ತಕ್ಕಷ್ಟೇ ಆಯ್ತು. ಓಕೆನಾ?
ಇನ್ನೊಂದ್ ಏನ್ ಗೊತ್ತಾ ಗಾಯ್ಸ್, ನಮ್ಮ ಮನೆಯವರು ಉಪ್ಪು ಒಂದ್ ದಿನಕ್ಕೂ ಚೆಲ್ದಂಗೆ ತಗೊಳಲ್ಲ, ಚೆಲ್ಲೇ ಚೆಲ್ತಾರೆ. ಈಗ ಕ್ಲೋಸ್ ಮಾಡ್ತಾವ್ರೆ. ನಾನು ಇಕ್ತೀನಿ ಬಿಡಪ್ಪ.
ಏನು ಬೇಡಪ್ಪ, ನಮ್ಗೆ ಬರುತ್ತೆ.
ಅದ ಹಿಂಗಾಗೆ ಸೀತ್ಸೋದು, ಯಾವಾಗೂ ಹಿಂಗೆ ಸೀತ್ಸೋದು. ಏಯ್ ಕನ್ನ ಮುರ್ದಾಕ್ತೀಯ ನೀನು.
ಎಲ್ಲಿ ಮುರಿದಾಕ್ತೀನಿ?
ಕರೆಕ್ಟಾಗಿ ಅಪ್ಪಿ ಹಣೆ ಸೀಲಿಲ್ಲ ಅಂದ್ರೆ ನಿನಗೆ.
ಇಕ್ ಬಾರಿ. ನೀನ್ ಇವಾಗ ಇದ್ದಾಗ ಸೀದ್ರೆ ನಾನು ಲಾಸ್ಟಾಗಿ ಹೇಳ್ತೀನಿ, ಸೀದ್ರೆ ಅವಾಗ ಹೇಳ್ತೀನಿ.
ಸೀದೆ ಸೀತೈತೆ, ನೀನ್ ಇಕ್ಕಿರೆ ನಾ ಸೀಯಲ್ಲ.
ನೀನ್ ಇದ್ದಾಗ ಆಯ್ತು. ಆಯ್ತು, ಸರಿನಾ?
2 ವಿಷಲ್ ಆಯ್ತಾ?
2 ವಿಸಲ್ ಆಯ್ತು. ಇವಾಗ ಅಕ್ಕಿ ಉಸ್ಲಿ ರೆಡಿ ಆಗಿರ್ತೀನಿ ನೋಡಿ.
ಇವಾಗ ಇದಕ್ಕೆ ಏನ್ ಹಾಕ್ಬೇಕು?
ತೆಂಗಿನಕಾಯಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ತುರಿದಿರೋ ತೆಂಗಿನಕಾಯಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಇದ್ರ ಜೊತೆ ಉಪ್ಪಿನಕಾಯಿ ಹಾಕೊಂಡು ತಿಂತಾ ಇದ್ರೆ ಒಂದು ಪ್ಲೇಟ್ ತಿನ್ನೋರು 2 ಪ್ಲೇಟ್ ತಿಂದ್ಬಿಡ್ತಾರೆ.
ಮಸಾಲ ಏನೂ ಇರಲ್ವಲ್ಲ, ಆರಾಮಾಗಿರುತ್ತೆ, ಆರಾಮಾಗಿರುತ್ತೆ ತಿನ್ನೋದು.
ಮೊಸರು ಏನೂ ಇರಲ್ಲ, ಬೇಕಾದ್ರೆ ಮೊಸರನ್ನು ಹಾಕೋಬೋದು. ನೋಡ್ದ ನೋಡು,
ಡೈಜೆಷನ್ ಚೆನ್ನಾಗಾಗುತ್ತೆ, ಡಯಟ್ ಮಾಡೋರ್ಗು ಚೆನ್ನಾಗಿರುತ್ತೆ.
ನೋಡಿ ಎಷ್ಟು ಉಡುಡಿ ಆಗಿದೆ.
ಇದಿಲ್ವಲ್ಲ ಕಂದ ನಾನು ಮುಚ್ಚಿದಕ್ಕೆ. ಹಾ.
ಹೆಂಗ ನಮ್ಮ ಮುಚ್ಚುತ್ತಾಳೆ, ಸೀದ್ದಂಗೆ ಮುಚ್ಚುತ್ತಾಳಪ್ಪ. ಹೆಂಗ ನಾನ್ ಮಾಡೋ ಸೀದಾಗ್ಬಿಡ್ತೈತಿ.
ಹೌದೌದು, ಅದಕ್ಕೆ ನಾನು ಹೇಳಿದ್ದೀನಿ ಮುಚ್ತೀನಿ ಅಂತ, ತಿರ್ಗಾ ಮುಚ್ಚಕ್ ಹೋಗ್ತಿದ್ಯಾ. ದಿನ ಮಾಡೋರ್ಗಿಂತ ಏನ್ ಗೊತ್ತ ಕಂದ,
ನೋಡು,
ಹೊಸ ಡಾಕ್ಟರ್ಗಿಂತ ಹಳೆ ರೋಗಿ ಮೇಲಂತೆ.
ಹೌದಾ?
ಹಾ, ಎಕ್ಸ್ಪೀರಿಯನ್ಸ್ ಇರೋರೆ.
ನೋಡ್ದ, ಒಂದೂವರೆ ಲೋಟಕ್ಕೆ ನಾಲ್ವರು ಹೊಟ್ಟೆ ತುಂಬಾ ಊಟ ಮಾಡ್ಬೋದು. ಸರಿ ಕಂದ, ಟೇಸ್ಟ್ ನೋಡು, ಸತ್ಯ ಹೇಳ್ಬೇಕು. ಚೆನ್ನಾಗಿದೆ ಚೆನ್ನಾಗಿದೆ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು.
ಸರಿನಪ್ಪ.
ಏನಾದ್ರೂ ಪರವಾಗಿಲ್ಲ.
ಸರಿನಪ್ಪ.
ಸುಮ್ನೆ ವಿಡಿಯೋ ಮುಂದೆ ಹೊಗಳೋದು ಅವೆಲ್ಲ ಸರಿ ಇರಲ್ಲ.
ಹೌದಾ? ಅಂತ ಹೊಗಳು ಅಂತ ಹೇಳ್ತಿದ್ಯೇನೋ.
ಇಂಥ ಗಂಡ ಸಿಗಕ್ಕೆ ಎಷ್ಟು ಅದೃಷ್ಟ ಮಾಡಿರ್ಬೇಕು, ಕೈ ತುತ್ಕೊಂಡು ತಿನ್ನೋದು.
ಹೌದೌದು. ಚೆನ್ನಾಗೈತೆ. ಇಷ್ಟೆಲ್ಲ ಮಾಡಿದ್ಮೇಲೆ ಚೆನ್ನಾಗೇ ಇರುತ್ತೆ, ಚೆನ್ನಾಗಿಲ್ಲ ಅಂತ ಯಾರು ಹೇಳಕ್ಕಾಗುತ್ತೆ?
ನೋಡ್ದ, ಬಟಾಣಿ ಎಲ್ಲ ಹಿಂಗಿದೆ, ತರಕಾರಿ ಎಲ್ಲ ಬೆಂದಿದ್ಯಾ?
ಎಲ್ಲ ಬೆಂದಿದೆ, ಎಲ್ಲ ಚೆನ್ನಾಗಿದೆ. ನೀವು ಮಾಡಿ ಟ್ರೈ ಮಾಡಿ ದೇಸಿ ಫ್ರೈಡ್ ರೈಸ್.
ದೇಸಿ ಫ್ರೈಡ್ ರೈಸು.
ನೋಡಕ್ ನೋಡಿ ಫ್ರೈಡ್ ರೈಸ್ ತರನೇ ಐತೆ.
ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಮನೇಲಿ ಕೂತು ಟ್ರೈ ಮಾಡಿ, ತಿಂದ್ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನೀವು ಟ್ರೈ ಮಾಡಿ ಹೆಂಗ್ ಬಂತು ಅಂತ ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ಯಾವ ವಿಡಿಯೋಸ್ ಮಾಡ್ಬೇಕು ನಮ್ಮ ಹಸ್ಬೆಂಡ್ ಜೊತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡೇ ಮಾಡ್ತೀವಿ. ಈಗ ಆಕ್ಚುಲಿ ಇವರು ಫ್ರೈಡ್ ರೈಸ್ ಮಾಡಿ ಅಂದಿದ್ರು.
ನಿಜವಾಗ್ಲೂ ನೆಕ್ಸ್ಟ್ ಎಲ್ಲ ಕೇಳ್ತೀರಲ್ಲ, ಒಂಥರ ಹಳೆ ಕಾಲ ಟಿಫನ್ ಕೇಳಿ. ಇವಾಗೆಲ್ಲ ಮಾಡ್ರಂದೆಲ್ಲ ಏನು ಕೇಳ್ತಾ ಇದ್ದೀನಿ.
ಮಾಡ್ರ ಹಳೆ ಕಾಲದ್ ಮಾಡ್ತಾರಂತ ನಮ್ಮ ಮನೆಯವರು.
ನೀವೇನ್ ಮಾಡೋ ಅಂದ್ರೆ ಅದನ್ನ ಮಾಡ್ತೀನಿ. ಏನ್ ಮಾಡೋದ್ರೆ ಮಾಡ್ತೀನಿ ಹಳೆ ಕಾಲದ್ದು.
ಅಂದ್ರೆ ವೆಜ್, ನಾನ್ ವೆಜ್ ಅಲ್ಲ, ವೆಜಿಟೇರಿಯನ್.
ವೆಜ್.
ಅಲ್ಲ, ಕಮೆಂಟ್ ಮಾಡಿ ಅಂದ್ಬಿಟ್ಟು ಇಷ್ಟೊಂದು ರಿಸ್ಟ್ರಿಕ್ಷನ್ಸ್ ಹಾಕ್ತಿದೀವಿ ಅಂತ ಅನ್ಕೊಳ್ತಾರೆ. ನಿಮ್ ವೆಜ್ ಅಲ್ಲಿ ನೀವ್ ಏನ್ ಬೇಕಾದ್ರೂ ಕೇಳಿ, ಓಕೆನಾ?
ಹಳೆ ಕಾಲದ್ದು.
ನೋಡು, ಅದ್ರಲ್ಲೂ ರಿಸ್ಟ್ರಿಕ್ಷನ್. ಅಪ್ಪಾ, ಇವ್ರ ಹತ್ರ ಅಡಿಗೆ ಮಾಡಿದಷ್ಟು ನಾನು ಮೆಂಟ್ಲಾಗಿರ್ತೀನಿ, ನಾನೇ ಮಾಡಿಟ್ಬಿಡ್ಬೋದು. ಅಂದ್ರೆ ನೀವು ಕೇಳಿದೀರಾ ಅಂತ ಮಾಡಿಸ್ತಾ ಇರೋದು.
ಸರಿ. ಸರಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
Thank you.
Thank you.